ಇಲ್ಲಿ ನೋಡಿ, ಬೇಸಿಗೆ ಮಾತ್ರ ಒಂದು ಕಡ್ಡಿ ಹಾಕಿದ್ದೇನೆ, ಮತ್ತು ಎಲ್ಲಿ ಕೂಡ ಕಡ್ಡಿ ಹಾಕದೆ ಮಾಡಿದಂಥ ಮೂಡೆ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಎಲ್ಲಿ ಕೂಡ ಲೀಕೇಜ್ ಇಲ್ಲ, ಏನಿಲ್ಲ.
ಎಲ್ಲರಿಗೂ ನಮಸ್ಕಾರ, Amitha's kitchen and Lifestyle ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಸುಲಭವಾಗಿ ಮೂಡೆ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ ರೆಸಿಪಿ ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.
ಇಲ್ಲಿ ನಾನು ಮೂರು ಲೋಟ ಬೆಳ್ತಿಗೆ ಅಕ್ಕಿಯನ್ನು ಆರು ಗಂಟೆಗಳ ಕಾಲ ನೆನೆ ಹಾಕಿದ್ದೇನೆ. ಚೆನ್ನಾಗಿ ವಾಶ್ ಮಾಡಿ, ಒಂದು ನಾಲ್ಕು ಸಲ ವಾಶ್ ಮಾಡಿ, ನಾಲ್ಕೈದು ಸಲ ವಾಶ್ ಮಾಡಿ, ಅಂದರೆ ತಿಳಿ ನೀರು ಬರುವ ತನಕ ಚೆನ್ನಾಗಿ ವಾಶ್ ಮಾಡಿಕೊಂಡು ಆರು ಗಂಟೆ ನೆನೆ ಹಾಕಿದ್ದೇನೆ. ಇಡ್ಲಿ ಅಡಿ ಇಡ್ಲಿ ರೈಸ್ ತಗೊಂಡು ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ. ಇಡ್ಲಿ ಇರಲಿ, ಮೂಡೆ ಇರಲಿ, ಏನ ಏನು ಮಾಡದಿದ್ರೆ ಸಹ ಇಡ್ಲಿ ರೈಸ್ ತಂದರೆ ತಗೊಂಡ್ರೆ ತುಂಬ ಒಳ್ಳೆಯದಾಗ್ತದೆ. ಇದನ್ನೊಂದು ಮಾಮೂಲಿ ಬೆಳ್ತಿಗೆ ಅಕ್ಕಿ. ಹಾಗೆ ಇಲ್ಲಿ ಅದೇ ಕಪ್ಪಲ್ಲಿ ಒಂದು ಕಪ್ಪಿನಷ್ಟು ಉದ್ದಿನಬೇಳೆಯನ್ನು ಇದು ಕೂಡ ಅಷ್ಟೇ ಆರು ಗಂಟೆಗಳ ಕಾಲ ನೆನೆ ಹಾಕಿದ್ದೇನೆ. ಚೆನ್ನಾಗಿ ಫಸ್ಟಿಗೆ ನಾಲ್ಕೈದು ಸಲ ವಾಶ್ ಮಾಡಿ, ತಿಳಿ ನೀರು ಬರೋ ತನಕ ವಾಶ್ ಮಾಡಿ ನೆನೆ ಹಾಕಿದ್ದೇನೆ. ಆರು ಗಂಟೆ ಆಗಿದೆ. ಆನಂತರ ಪುನಃ ನಾನು ತೊಳಿಲಿಲ್ಲ, ಪುನಃ ವಾಶ್ ಮಾಡಿಕೊಳ್ಳಿಲ್ಲ, ನೀರನ್ನು ಚೆಲ್ಲಿ ಇಟ್ಟುಕೊಂಡಿದ್ದೇನೆ. ಇದನ್ನು ಸಹ ಅಷ್ಟೇ, ಅಕ್ಕಿಯನ್ನು ಪುನಃ ನೀರು ಹಾಕಿ ವಾಶ್ ಮಾಡಿಕೊಳ್ಳಿಕ್ಕಿಲ್ಲ ವಾಶ್ ಮಾಡಿಕೊಳ್ಳಿಲ್ಲ. ನೀರನ್ನು ಹಾಕಿಟ್ಟ ನೆನೆ ಹಾಕಿಟ್ಟ ನೀರನ್ನು ಪೂರ್ತಿ ತೆಗೆದು ಸೋಸಿ ಈಗ ಇಟ್ಟುಕೊಂಡಿದ್ದೇನೆ. ಹಾಗೆ ಇಲ್ಲಿ ಒಂದು ಕಪ್ಪಿನಷ್ಟು ವೈಟ್ ರೈಸ್ ತಗೊಂಡಿದ್ದೇನೆ. ಅದನ್ನು ಇದಕ್ಕೆ ಹಾಕಿಕೊಳ್ಳುವ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ನಾನು ಮೊನ್ನೆ ಬಾಳೆಲೆಯ ಮೂಡೆ ಮಾಡಿದ್ದು ಬೇರೆ ರೀತಿಯಲ್ಲಿ ಮಾಡಿದ್ದೇನೆ, ಅದಕ್ಕೆ ಅವಲಕ್ಕಿ ಹಾಕಿದ್ದು ನಾನು, ರೈಸ್ ಹಾಕಲಿಲ್ಲ. ಇವತ್ತು ರೈಸ್ ಹಾಕಿದ್ದೇನೆ. ಹಾಗೆ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ. ಮೂರು ಕಪ್ಪು ಬೆಳ್ತಿಗೆ ಅಕ್ಕಿಗೆ ಒಂದು ಕಪ್ಪು ಉದ್ದಿನ ಬೇಳೆ ತಗೊಂಡಿದ್ದೇನೆ, ಮತ್ತು ಅರ್ಧ ಕಪ್ಪಿನಷ್ಟು ಅನ್ನ ತಗೊಂಡಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಫಸ್ಟಿಗೆ ಮಿಕ್ಸರ್ ಜಾರಿಗೆ ಉದ್ದಿನ ಬೇಳೆಯನ್ನು ಹಾಕಿಕೊಳ್ಳುವ. ಇವಾಗ ಇಲ್ಲಿ ನಾವು ಒಮ್ಮೆಗೆ ನೀರು ಹಾಕಿ ಉದ್ದಿನ ಬೇಳೆಯನ್ನು ರುಬ್ಬಿಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಉದ್ದಿನ ಬೇಳೆಯನ್ನು ರುಬ್ಬಿದ್ರೆ ಆಯಿತು. ಸ್ವಲ್ಪ ನೀರು ಹಾಕಿ ರುಬ್ಬಿದ್ರೆ ಉಂಟಲ್ಲ, ಉದ್ದಿನ ಬೇಳೆ ಹುದುಗ್ತದೆ, ಅಂದರೆ ಜಾಸ್ತಿ ಆಗ್ತದೆ ಅಂತ ಜಾಸ್ತಿ ಆಗ್ತದೆ. ಬೇಳೆಯನ್ನು ಕೂಡ ರುಬ್ಬಿಕೊಂಡಾಯಿತು, ನಯವಾಗಿ ರುಬ್ಬಿದ್ದೇನೆ. ಮತ್ತು ಒಮ್ಮೆಗೆ ನೀರು ಹಾಕಿ ರುಬ್ಬಿದಲ್ಲ, ಒಂದು ಒಂದು ಎರಡು ಸಲ ನೀರು ಹಾಕಿ ರುಬ್ಬಿದ್ದೇನೆ. ಒಮ್ಮೆಗೆ ನೀರು ಹಾಕಿ ರುಬ್ಬಬೇಡಿ, ಫಸ್ಟಿಗೆ ಒಂದು ಸ್ವಲ್ಪವೇ ನೀರು ಹಾಕಿಕೊಳ್ಳಿ, ಮತ್ತು ಎರಡನೇ ಸಲ ಬೇಕಾಗ ಇನ್ನೊಂದು ಸ್ವಲ್ಪ ನೀರು ಹಾಕಿಕೊಂಡ್ರೆ ಆಯಿತು. ಇವಾಗ ಇದೇ ಮಿಕ್ಸರ್ ಜಾರಿಗೆ ರೈಸನ್ನು ಹಾಕಿಕೊಳ್ಳುವ. ಹಾಕಿ ಸ್ವಲ್ಪ ನೀರು ಹಾಕಿಕೊಳ್ಳುವ, ಜಾಸ್ತಿ ನೀರು ಬೇಡ. ಹಾಕಿನ್ನು ಸ್ವಲ್ಪ ರವೆ ರವೆ ರೀತಿ ರುಬ್ಬಿಕೊಂಡು ಬಂದರೆ ಆಯಿತು. ಅಕ್ಕಿಯನ್ನು ರುಬ್ಬಿಕೊಂಡಾಯಿತು ನೋಡಿ, ದಪ್ಪವಾಗಿ ರುಬ್ಬಿದ್ದೇನೆ. ಈ ರೀತಿ ಉಂಟು ನೋಡಿ, ರವೆ ರವೆ ಉಂಟು. ತುಂಬ ನಯ ಮಾಡಲಿಕ್ಕಿಲ್ಲ, ಹಾಗೆ ತುಂಬ ತರಿ ತರಿ ಕೂಡ ಬೇಡ. ಈ ರೀತಿ ರುಬ್ಬಿಕೊಂಡಿದ್ದೇನೆ. ಹಿಟ್ಟನ್ನು ಕೂಡ ರುಬ್ಬುವಾಗ ಹೀಗೆ ಹಿಟ್ಟನ್ನು ಕೂಡ ಗಟ್ಟಿಗೆ ತಕ್ಕೊಳ್ಳಿ. ಇವಾಗ ಉದ್ದಿನ ಹಿಟ್ಟಿಗೆ ಈ ಅಕ್ಕಿ ಹಿಟ್ಟನ್ನು ಕೂಡ ಹಾಕಿಕೊಳ್ಳುವ.
ಇವಾಗ ಅಕ್ಕಿಯನ್ನು ಎರಡು ಸಲ ಕೂಡ ರುಬ್ಬಿಕೊಂಡಾಯಿತು. ಹಿಟ್ಟನ್ನೀಗ ಪಾತ್ರೆಗೆ ಹಾಕಿಕೊಳ್ಳುವ. ಇಲ್ಲಿ ಸ್ವಲ್ಪ ಮಿಕ್ಸರ್ ಜಾರ್ ತೊಳೆದ ನೀರನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಅರ್ಧ ಲೋಟದಷ್ಟು ಸೇರಿಸಿದ್ದೇನೆ. ಇವಾಗ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ, ಚೆನ್ನಾಗಿ ಕಲಸಿಕೊಳ್ಬೇಕು ಇದನ್ನು. ಕೈ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಎಲ್ಲವೂ ಕೂಡ ಒಂದಕ್ಕೊಂದು ಬೆರೆಯುವ ಹಾಗೆ ಇದನ್ನು ಹಿಟ್ಟನ್ನು ಹೊಡೆದು ಹೊಡೆದು ಕಲಸಿಕೊಂಡ್ರೆ ಆಯಿತು. ಅಂದರೆ ನಮಗೆ ಹಿಟ್ಟು ಚೆನ್ನಾಗಿ ಹುದುಗ್ತದೆ. ನೋಡಿ, ಹಿಟ್ಟನ್ನು ಕಲಸಿಕೊಂಡಾಯಿತು. ಹಿಟ್ಟಿನ ಹದ ಈ ರೀತಿ ಇದೆ ನೋಡಿ, ನೋಡಿ ಈ ರೀತಿ ಇದೆ. ಹಿಟ್ಟಿಗಿಂತ ಸ್ವಲ್ಪ ದಪ್ಪನೇ ಬೇಕು ಇಲ್ಲಿ ಹಿಟ್ಟು ಮೂಡೆ ಮಾಡುವಾಗ, ಕೊಟ್ಟಿಗೆ ಮಾಡುವಾಗ. ನೋಡಿ ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಕಲಸಿಕೊಂಡಾಯಿತು. ಇವಾಗೊಂದು ಪೇಪರ್ ಮುಚ್ಚಿ ಪ್ಲೇಟನ್ನು ಇಡುವ. ಮಳೆ ಚಳಿಗಾಲಾದರೆ ಕೆಳಗಿಂದ ಬಿಸಿ ನೀರಿನ ಮೇಲೆ, ಬಿಸಿ ನೀರಿನ ಪಾತ್ರದ ಮೇಲೆ ಈ ಹಿಟ್ಟನ್ನು ಇಟ್ಟರೆ ಆಯಿತು. ಹಿಟ್ಟಿನ ಪಾತ್ರೆಯನ್ನು ಇಟ್ಟರೆ ಆಯಿತು. ಮಳೆ ಬಿಸಿ ಬೇಸಿಗೆಗಾಲ ಆದರೆ ಏನಿಲ್ಲ, ಹೀಗೆ ಇಟ್ಟರೆ ಹಿಟ್ಟು ಚೆನ್ನಾಗಿ ಬರ್ತದೆ. ನೋಡುವ ಇನ್ನು ನಾಳೆ ಬೆಳಿಗ್ಗೆ ಹಿಟ್ಟು ಯಾವ ರೀತಿ ಬರ್ತದೆ ಅಂತ ನೋಡುವ. ನೋಡಿ, ಹಲಸಿನ ಎಲೆಯನ್ನು ತಗೊಂಡಿದ್ದೇನೆ. ಫಸ್ಟಿಗೆ ಚೆನ್ನಾಗಿ ತೊಳೆದು ಒರೆಸಿ ಎಲ್ಲ ಇಟ್ಟುಕೊಂಡಿದ್ದೇನೆ, ಚೆನ್ನಾಗಿ ಕ್ಲೀನ್ ಮಾಡಿದ್ದೇನೆ. ಮೂಡೆ ಕಟ್ಟುವಾಗ ಕೂಡ ಜೊತೆಯಲ್ಲಿ ಒಂದು ಬಟ್ಟೆ ಹಿಟ್ ಹಿಡ್ಕೊಳ್ಬೇಕು, ಯಾಕೆಂದರೆ ಕೆಲವೊಂದ್ಸಲಿ ಇದರ ಎಲೆ ಹಿಂದೆ ಬಲೆ ಆ ಥರದ್ದೇನಾದರೂ ಇರ್ತದೆ. ಹಾಗೆ ನೋಡಿ, ಇಷ್ಟು ಎಲೆ ತಗೊಂಡಿದ್ದೇನೆ. ಒಂದೇ ಥರದ ಸೈಜ್ ಸೈಜ್ ಮಾಡಿಕೊಳ್ಬೇಕು ನಾವು. ಒಂದೇ ಸೈಜಿನ ಎಲೆಯನ್ನು ಫಸ್ಟಿಗೆ ನಾವು ಹೀಗೆ ಸೆಟ್ ಮಾಡಿ ಇಟ್ಟುಕೊಂಡ್ರೆ ಉಂಟಲ್ಲ, ನಮಗೆ ಬೇಗ ಬೇಗ ಮೂಡೆ ಕಟ್ಟಲಿಕ್ಕೆ ಆಗ್ತದೆ. ನೋಡಿ, ಈ ಥರದ್ದೆಲ್ಲ ಒಂದೇ ಥರದ್ದು ತಗೊಂಡ್ರೆ ಆಯಿತು. ಹೀಗೆ ಉದ್ದದೆಲ್ಲ ಒಂದೇ ಸೈಜಿಗೆ ತಗೊಂಡ್ರೆ ಆಯಿತು. ಹಾಗೆ ಎಲ್ಲವನ್ನು ಹೀಗೆ ಸೈಜ್ ಮಾಡಿ ಇಟ್ಕೊಳ್ಬೇಕು ಫಸ್ಟಿಗೆ. ಮತ್ತೇನೆಂದರೆ, ನಾವು ಇವತ್ತು ಸಾಯಂಕಾಲ ಮೂಡೆ ಕಟ್ಟುದಿದ್ರೆ ಬೆಳಗ್ಗೆನೇ ನಾವು ಸೊಪ್ಪು ತೆಗೆದು ರೆಡಿ ಮಾಡಿ ಇಡಬೇಕು. ಯಾಕೆಂದರೆ ಎಲೆ ಸ್ವಲ್ಪ ಬಾಡಬೇಕು, ಇಲ್ಲ ಇದ್ರೆ ಉಂಟಲ್ಲ, ಸ್ವಲ್ಪ ಗಟ್ಟಿ ದಪ್ಪ ದಪ್ಪ ಇದ್ರೆ ಉಂಟಲ್ಲ, ನಾವು ಕಡ್ಡಿ ಹಾಕುವಾಗ ಕಟ್ಟಾಗ್ತದೆ. ಹಾಗಾಗಿ ಸ್ವಲ್ಪ ಎಲೆ ಬಾಡಿರಬೇಕು. ನೋಡಿ, ಇದೆಲ್ಲ ಎಂತ ಆಗುದಿಲ್ಲ ನೋಡಿ ಬಾಡಿದ್ರೆ. ಇಲ್ಲದ್ರೆ ಒಂದು ಸ್ವಲ್ಪ ಬಲ್ತ ಎಲೆ ಆದರೆ ಸ್ವಲ್ಪ ಒಡಿತದೆ, ಅದು ಇದು ಕಟ್ಟಾಗ್ತದೆ. ಹಾಗೆ ಮತ್ತೆ ಇನ್ನೊಂದೇನೆಂದರೆ, ಎಲೆ ದಪ್ಪ ಇದ್ದರೆ ಮೂಡೆ ಯಾವಾಗಲೂ ಚೆನ್ನಾಗಿ ಬರ್ತದೆ. ಎಲೆ ಸ್ವಲ್ಪ ತೆಳ್ಳಗಿದ್ರೆ ಉಂಟಲ್ಲ, ಮೂಡೆ ಅಷ್ಟು ಚೆನ್ನಾಗಿ ಬರ್ತದೆ. ಇದು ನೋಡಿ, ಎಲೆ ಸ್ವಲ್ಪ ಚೆನ್ನ ಸ್ವಲ್ಪ ತೆಳ್ಳಗುಂಟು, ನೋಡುವಾಗಲೇ ಅಂದಾಜು ಆಗ್ತದೆ ನೋಡಿ. ಇದು ಸ್ವಲ್ಪ ದಪ್ಪ ಉಂಟು ನೋಡಿ. ದಪ್ಪ ಎಲೆಯಲ್ಲಿ ಮೂಡೆ ಚೆನ್ನಾಗಿ ಬ ಚೆನ್ನಾಗಿ ಆಗ್ತದೆ ಹಾಗೆ ಹೇಳ್ತಾರೆ. ಹಾಗೆ ನೋಡಿ, ಇಷ್ಟು ಎಲೆ ತಗೊಂಡಿದ್ದೇನೆ. ಇವಾಗ ಯಾವ ರೀತಿ ಮಾಡುದು ಅಂತ ನಾನು ನಿಮಗೆ ತೋರಿಸಿದ್ದೇನೆ. ಯಾರು ಕೂಡ ಮಾಡ್ಬೋದು, ಇದು ಸಣ್ಣ ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಸುಲಭ ಉಂಟು. ಏನು ಕಷ್ಟ ಪಡ್ ಪಡಬೇಕು ಅಂತಲೇ ಇಲ್ಲ. ಅಂದರೆ ಕೆಲವರಿಗೆ ಮೂಡೆ ತಿನ್ನಬೇಕು ಅಂತ ಆಸೆ ಆಗಿರ್ತದೆ, ಆದರೆ ಮೂಡೆ ಕಟ್ಟಲಿಕ್ಕೆ ಗೊತ್ತಿರೋದಿಲ್ಲ ಅಲ್ಲ ಕೆಲವರಿಗೆ, ಅಂಥವರೆಲ್ಲ ಇದನ್ನು ಸುಲಭವಾಗಿ ಮಾಡ್ಬೋದು. ಹಾಗೆ ಇಲ್ಲಿ ಊದು ಬತ್ತಿದ್ದು ಕಡ್ಡಿ ಕೂಡ ತಗೊಂಡಿದ್ದೇನೆ. ನೀವು ತೆಂಗಿನ ಮರದ ಕಡ್ಡಿಯನ್ನು ಮಾಡಿ ಇಟ್ಟುಕೊಳ್ಬೇಕು ಅಂತ ಏನಿಲ್ಲ. ನೋಡಿ, ಇದು ಸಪೂರ ನೋಡಿ, ಹೀಗೆ ರೌಂಡಾಗಿರ್ತದೆ ನೋಡಿ, ಸಪೂರಾಗಿ ಕಡ್ಡಿ. ಹಾಗೆ ಎಲ್ಲರೂ ದಪ್ಪದ ಕಡ್ಡಿ ಇದ್ದರೆ ಅದನ್ನು ನೀವು ಕಟ್ ಮಾಡಿಕೊಳ್ಬೇಕಾಗ್ತದೆ, ಎರಡು ಮಾಡಿಕೊಂಡ್ರೆ ಆಯಿತು. ಇದು ಸಪೂರದ ಕಡ್ಡಿ ನೋಡಿ, ನೋಡಿ, ಇದು ಕೂಡ ನಮಗೆ ರೆಡಿಯಾಗಿ ಸಿಗ್ತದೆ. ಹಾಗೆ ಇದನ್ನು ಚೆನ್ನಾಗಿ ವಾಶ್ ಮಾಡಿ ಒಣಗಿಸಿ ಇಟ್ಟುಕೊಂಡಿದ್ದೇನೆ. ಇದು ಕೂಡ ನಿಮಗೊಂದು ಟಿಪ್ಸ್ ನೋಡಿ. ಹಾಗೆ ಇದನ್ನು ಇನ್ನು ಯಾವ ರೀತಿ ಮಾಡುವುದು ಅಂತ ತೋರಿಸ್ತಾ ಇದ್ದೇನೆ ನಾನು ನಿಮಗೆ. ಇವಾಗ ಫಸ್ಟಿಗೆಲ್ಲ ಒಂದೇ ಥರದ ಎಲೆಯನ್ನು ತಗೊಳ್ಳೋ ನಾವು. ದೊಡ್ಡದಕ್ಕೆ ದೊಡ್ಡದನ್ನೇ ಜಾಯಿಂಟ್ ಮಾಡಬೇಕು, ಸಣ್ಣದಕ್ಕೆ ಸಣ್ಣದನ್ನೇ ಜಾಯಿಂಟ್ ಮಾಡಿಕೊಂಡ್ರೆ ಆಯಿತು. ಉದ್ದದಕ್ಕೆ ಉದ್ದದ ಎಲೆ. ಈಗ ನೋಡಿ ಸ್ವಲ್ಪ ಅಗಲ ಉಂಟಲ್ಲ, ಅಗಲದಕ್ಕೆ ಅಗಲ ಎಲೆಯನ್ನು ಸೆಟ್ ಮಾಡಿ ಇಟ್ಟುಕೊಂಡ್ರೆ ಆಯಿತು. ನೋಡಿ ಇದೆಲ್ಲ ಒಂದೇ ಥರದ್ದು. ಹಾಗೆ ಒಂದೇ ಥರದ ಎಲೆಯನ್ನು ಈಗ ನಾವು ಫಸ್ಟ್ಗೆ ಸೆಟ್ ಮಾಡಿ ಇಟ್ಕೊಳ್ಳುವ. ಅಂದರೆ ನಮಗೆ ಹೀಗೆ ಸೆಟ್ ಮಾಡಿ ಇಟ್ಟರೆ ಉಂಟಲ್ಲ, ತೆಗೆದು ತೆಗೆದು ಕಟ್ಟುದೊಂದೇ, ಇಲ್ಲ ಇದು ನಮಗೆ ಎಲೆಯನ್ನು ಹುಡುಕಬೇಕಾಗ್ತದೆ. ನೋಡಿ ಹೀಗೆಲ್ಲ ಸೆಟ್ ಮಾಡಿ ಇಟ್ಟುಕೊಳ್ಳುವ. ಉದ್ದದನ್ನೆಲ್ಲ ಒಂದು ಸೈಡ್ ಹಾಕುವ. ಹೀಗೆ ಹೀಗೆ ನೋಡಿ ಗುಂಡು ಗುಂಡಿದ್ದದ್ದು, ದಪ್ಪ ದಪ್ಪ ಇದ್ದದೆಲ್ಲ, ಅಗಲ ಅಗಲ ಇದ್ದದೆಲ್ಲ ಒಂದು ಸೈಡ್ ಹಾಕಿಕೊಳ್ಳುವ. ಇಲ್ಲಿ ನಾನು ಎಲೆಯನ್ನೆಲ್ಲ ಸೆಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇವಾಗ ನಾವು ಎಲೆಯಿಂದ ನೋಡಿ ಹೀಗೆ ಈ ಥರದ ಎಲೆ ತಗೊಳ್ಳುವ. ನೋಡಿ ಈ ಥರದ ಎಲೆ ಹಾಗೆ ಇಲ್ಲಿ ನೋಡಿ ಸ್ವಲ್ಪ ಹೀಗೆ ನೋಡಿ ಈ ಥರ ಮಾಡಿಕೊಳ್ಳೋ ನಾವು. ಅಂದರೆ ಸ್ಟ್ರೈಟಿಗಿಲ್ಲ, ಹೀಗೆ ಈ ಥರ ಮಾಡಿಕೊಂಡ್ರೆ ಆಯಿತು. ಸ್ವಲ್ಪ ಹೀಗೆ ನೋಡಿ ಹೀಗೆ ಮಾಡಿ ಆಯಿತು. ಮಾಡಿ ಆದ ನಂತರ ಇಲ್ಲಿ ನಾವು ಉಲ್ಟ ಹಿಡ್ಕೊಳ್ಳೋ. ಹೀಗೆ ಈ ಮೂರು ಎಲೆ ಕೂಡ ಬರುವ ಹಾಗೆ ಒಂದು ಕಡ್ಡಿಯನ್ನು ಹಾಕುವ. ಮೂರು ಎಲೆಗೆ ಕೂಡ ಈ ಕಡ್ಡಿ ಸಿಗಬೇಕು. ನೋಡಿ ಈ ರೀತಿ ಕಡ್ಡಿಯನ್ನು ಹಾಕುವ. ಎಷ್ಟು ಬೇಕು ಅಷ್ಟೇ ಮಾತ್ರ ಇಟ್ಕೊಳ್ಳುವ, ಕಟ್ ಮಾಡಿ ತೆಗೆಯುವ. ನೋಡಿ ಇಲ್ಲಿ ನೋಡಿ ಇದಾಯ್ತಲ್ಲ. ಹೀಗೆ ಫಸ್ಟಿಗೆಲ್ಲವನ್ನು ಕೂಡ ಇದೇ ರೀತಿ ಮಾಡಿ ಇಟ್ಕೊಳ್ಳುವ. ಹೀಗೆ ಮಾಡಲಿಕ್ಕೆ ಯಾರಿಗೂ ಕಷ್ಟ ಇಲ್ಲ, ಈ ರೀತಿ ಮಕ್ಕಳು ಕೂಡ ಮಾಡ್ಯಾರು ಅಲ್ವಾ. ನೋಡಿ ಫಸ್ಟಿಗೆಲ್ಲವನ್ನು ಕೂಡ ಇದೇ ರೀತಿ ಮಾಡಿ ಇಟ್ಟುಕೊಳ್ಳುವ. ಬೇಸ್ ಫಸ್ಟಿಗೆ ಮಾಡಿ ಇಟ್ಕೊಂಡ್ರೆ ನಮಗೆ ಸುಲಭ ಆಗ್ತದೆ. ನೋಡಿ ಹೀಗೆ ಸ್ಟ್ರೈಟ್ ಸ್ಟ್ರೈಟ್ ಇಡುದಲ್ಲ, ಹೀಗೆ ಸ್ಟ್ರೈಟ್ಗೆ ಇಡುದಲ್ಲ, ಒಂದು ಸ್ವಲ್ಪ ಇದನ್ನೆಲ್ಲ ಹೀಗೆ ನೋಡಿ ಈ ಶೇಪಿಗೆ ತರಬೇಕು, ರೌಂಡ್ ಶೇಪಿಗೆ ತರಬೇಕು. ನೋಡಿ ಈ ರೀತಿ ಈ ರೀತಿಗೆ ತರಬೇಕು ನಾವು. ತಂದ ನಂತರ ಇಲ್ಲಿ ನೋಡಿ ಗೊತ್ತಾಗ್ತಲ್ಲ, ಹೀಗೆ ಉಲ್ಟ ಉಲ್ಟದಿಂದ ಹೀಗೆ ಒಂದು ಕಡ್ಡಿಯನ್ನು ಹಾಕಿದರೆ ಆಯಿತು. ಮೂರು ಜಾಯಿಂಟ್ ಆಗಬೇಕು, ಮೂರು ಎಲೆ ಕೂಡ ಈ ಕಡ್ಡಿಗೆ ಸಿಗಬೇಕು. ನೋಡಿ ನೋಡಿ ಈ ಕಡ್ಡಿಗೆ ಸಿಗಬೇಕು. ಕಟ್ ಮಾಡುವ ನೋಡಿ ಈ ರೀತಿ ಸ್ಟ್ರೈಟಿಗೆ ಮಾಡಲಿಲ್ಲ, ಎಲ್ಲವನ್ನು ಕೂಡ ನಾವೀಗ ಹೀಗೆ ಮಾಡಿ ಇಟ್ಟುಕೊಳ್ಳುವ. ಏನೆಲ್ಲ ಈ ರೀತಿ ಮಾಡಿ ಇಟ್ಟುಕೊಂಡಿದ್ದೇನೆ. ಮೂ ಮೂರು ಎಲೆ ಹಾಕಿ ಹೀಗೆ ಬೇಸನ್ನು ಮಾಡಿ ಇಟ್ಟುಕೊಂಡಿದ್ದೇನೆ. ಇನ್ನೀಗ ಇಲ್ಲಿ ಲೋಟ ತಗೊಂಡಿದ್ದೇನೆ ನೋಡಿ, ಸ್ಟೀಲ್ ಲೋಟ. ಇದಕ್ಕೆ ಇವಾಗ ನಾವು ಡೈರೆಕ್ಟಾಗಿ ಹೀಗೆ ಹಾಕಿದರೆ ಆಯಿತು. ನೋಡಿ ಎಲೆ ಸ್ವಲ್ಪ ಬಾಡಿರಬೇಕು ಅಂತ ಅದಕ್ಕೆ ನಾನು ಇಟ್ಕೊಳ್ಳಿ ಹೀಗೆ ಹಾಕಿದ್ರು ಉಂಟಲ್ಲ ಕರೆಕ್ಟಾಗಿ ಇಲ್ಲಿ ಸೆಟ್ ಆಗ್ತದೆ ನೋಡಿ. ಮತ್ತು ಎಲೆಯನ್ನು ಸ್ವಲ್ಪ ಬೇಕಾದಾಗ ಎಳೆದು ಇಲ್ಲಿ ಬೇಸನ್ನು ನಾವು ಕರೆಕ್ಟ್ ಮಾಡಿಕೊಳ್ಬೇಕು. ಈಗ ನೋಡಿ ಎಲ್ಲ ಸೆಟ್ಟಾಗಿ ನಿಂತಿದೆ ನೋಡಿ, ಎಲ್ಲಿ ಕೂಡ ಗ್ಯಾಪ್ ಇಲ್ಲ ನೋಡಿ, ಎಲ್ಲ ಕರೆಕ್ಟಾಗಿ ನಿಂತಿದೆ, ಗೊತ್ತಾಗ್ತದಲ್ಲ ನೋಡಿ ನೋಡಿ. ಮತ್ತು ಇಲ್ಲಿ ಸಹ ಲೀಕ್ ಆಗಲಿಕ್ಕಿಲ್ಲ ನೋಡಿ, ಎಲ್ಲ ಎಡ್ಜನ್ನು ಕೂಡ ನೋಡಿ ನೋಡಿ ಎಷ್ಟು ಕ್ಲಿಯರಾಗಿ ಸೆಟ್ಟಾಗಿ ನಿಂತಿದೆ ನೋಡಿ. ಎಷ್ಟು ಸುಲಭ ಅಲ್ಲ, ಮಕ್ಕಳು ಕೂಡ ಮಾಡ್ಬೋದು ಇದನ್ನು. ನೋಡಿ ಎಷ್ಟು ಚೆನ್ನಾಗಿ ಸೆಟ್ ಮಾಡಿ ಇಟ್ಟರೆ ಆಯಿತು. ಹೀಗೆ ಎಲ್ಲಿ ಹಿಟ್ಟು ಕೂಡ ಲೀಕ್ ಆಗಲಿಕ್ಕಿಲ್ಲ. ಈ ರೀತಿ ಮಾಡುವ. ನಾನು ಇನ್ನೊಂದು ತೋರಿಸ್ತಾ ಇದ್ದೇನೆ ನೋಡಿ. ಸ್ಟೀಲ್ ಲೋಟ, ಇದಕ್ಕೆ ಇವಾಗ ನಾವು ಹೀಗೆ ಇದನ್ನು ಹಾಕಿದರೆ ಆಯಿತು. ಹಾಕಿ ಎಲೆಯನ್ನು ಸ್ವಲ್ಪ ಹೀಗೆ ಸೆಟ್ ಮಾಡಿ ಕೊಟ್ಟರೆ ಆಯಿತು. ಸೆಟ್ ಮಾಡಿ ಹೀಗಿಲ್ಲಿ ಬೇಸನ್ನು ಕರೆಕ್ಟ್ ಮಾಡಿಕೊಂಡ್ರೆ ಆಯಿತು. ನೋಡಿ ನೋಡಿ ಇದು ಕೂಡ ಎಷ್ಟು ಚೆನ್ನಾಗಿ ಸೆಟ್ಟಾಗಿ ನಿಂತಿದೆ ನೋಡಿ. ಎಷ್ಟು ಸುಲಭ ನೋಡಿ.
ಎಲೆಯೆಲ್ಲ
ಈ ಥರ ಸೆಟ್ ಮಾಡಿ ಇಟ್ಟಿದ್ದೇನೆ. ಈ ಸ್ವಲ್ಪ ಸ್ವಲ್ಪ ಈ ದಂಡನ್ನು ಕಟ್ ಮಾಡಿಕೊಳ್ಳುವ, ತೊಟ್ಟನ್ನು. ಇಷ್ಟು ಉದ್ದ ಉದ್ದ ಬೇಡ, ಸ್ವಲ್ಪ ಲೋಟಕ್ಕೆಲ್ಲ ಎಲೆಯನ್ನು ಹಾಕಿಕೊಂಡಾಯ್ತಲ್ಲ. ಆನಂತರ ಇದನ್ನು ಹೀಗೆ ನಮಗೆ ಇಟ್ಟುಕೊಳ್ಬೋದು ನೋಡಿ. ಇದರ ಮೇಲೆ ಇದರ ಒಳಗೆ ಹಾಕಿ ಇಟ್ಟುಕೊಳ್ಬೋದು. ಇನ್ನು ನಾಳೆ ಬೇಕಾದರೆ ನಾಳೆ ಮಾಡೋದಿದ್ರೆ ಅಥವಾ ಸಾಯಂಕಾಲ ಮಾಡೋದಿದ್ರೆ ಬೆಳಿಗ್ಗೆ ಈ ರೀತಿ ಮಾಡಿ ಮೇಲೆ ಮೇಲೆ ಇಟ್ಟುಕೊಳ್ಬೋದು. ಒಂದ್ಸಲಿ ನಾವು ಮೊದಲೇ ಮಾಡಿ ಇಟ್ಟುಕೊಳ್ಳದಿದ್ರೆ ಹೀಗೆ ಮಾಡಿ ಇಟ್ಟುಕೊಳ್ಬೋದು. ಒಂದ್ಸಲ ಬೇಕಾದ್ರೆ ಚೆಕ್ ಮಾಡ್ಬೋದು, ಎಲೆ ಯಾವ ರೀತಿ ಉಂಟು, ಒಳಗೆ ಏನಾದರೂ ಕೂತಿದ ಅಂತ ಚೆಕ್ ಮಾಡಿಕೊಂಡು ಹಿಟ್ಟನ್ನು ಹಾಕಿದರೆ ಆಯಿತು. ಹಿಟ್ಟು ಯಾವ ರೀತಿ ಬಂದಿದೆ ಅಂದರೆ, ಹಿಟ್ಟು ಪೂರ್ತಿ ಮೇಲೆ ಬಂದಿತ್ತು. ಈ ಎಷ್ಟು ಬಂದಿತ್ತು ಅಂದರೆ ಪೇಪರಿಗೆಲ್ಲ ಅಂಟಿದೆ ನೋಡಿ. ನಾನು ನೋಡಿ ನಾನೊಂದು ಐದು ಗಂಟೆ ಅಷ್ಟೊತ್ತಿಗೆ ಹೇಳುವಾಗ ಫುಲ್ಲು ಹಿಟ್ಟು ಬಂದಿತ್ತು. ಒಂದು ಸ್ವಲ್ಪ ಈ ಪಾಟೆಗೆ ಕೂಡ ತೆಗೆದಿಟ್ಟೆ, ಇಲ್ಲಿ ಕೂಡ ಇನ್ನೊಂದು ಸ್ವಲ್ಪ ಬಂದಿದೆ ನೋಡಿ. ಹಿಟ್ಟು ಕೂಡ ಚೆನ್ನಾಗಿ ಬಂದಿದೆ. ನಾನು ಉಪ್ಪು ಹಾಕಿ ಕಲಸಿಟ್ಟಿದ್ದೇನೆ. ಇನ್ನು ಉಪ್ಪು ಹಾಕೋದು ಬೇಡ, ಹಾಗೆ ಪುನಃ ಹಿಟ್ಟನ್ನು ಕಲಸಿಕೊಳ್ಳುವುದು.
ಈಗ ಇಡ್ಲಿ ಬೇಡ.
ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಸ್ಟವ್ ಮೇಲೆ ಕುದಿಲಿಕ್ಕೆ ಇಟ್ಟಿದ್ದೇನೆ. ನೀರು ಚೆನ್ನಾಗಿ ಕುದಿಬೇಕು, ಆನಂತರ ನಾವಿಲ್ಲಿ ಹಿಟ್ಟನ್ನು ಇಟ್ಟುಕೊಂಡ್ರೆ ಆಯಿತು. ಇವಾಗ ಈ ಗ್ಲಾಸನ್ನು ಎಲ್ಲ ಇದರಲ್ಲಿ ಇಟ್ಟುಕೊಳ್ಳುವ. ಇಲ್ಲಿ ನೀರು ಕೂಡ ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ನೀರು ಕುದಿಯುವಾಗ ನಾವು ಈ ಹಿಟ್ಟನ್ನು ಇದಕ್ಕೆ ಹಾಕಿಕೊಳ್ಳುವ. ಒಂದು ಇಪ್ಪತ್ತು ನಿಮಿಷ ಬೇಯಿಸಿಕೊಳ್ಳುವ. ನೋಡಿ ಯಾವ ರೀತಿ ಬಂದಿದೆ ನೋಡ ನೋಡಿ, ಎಲ್ಲಿ ಲೀಕೇಜೇ ಇಲ್ಲ ನೋಡಿ, ಚೆನ್ನಾಗಿ ಬಂದಿದೆ ನೋಡಿ, ಕ್ಲೀನಾಗಿ ಬಂದಿದೆ ನೋಡಿ. ಎಲ್ಲಿ ಅಂಟಿಕೊಳ್ಳಿಲ್ಲ, ಹಾಗೆ ಎಲ್ಲಿ ಬಿಡಲಿಲ್ಲ ಕೂಡ. ಫಸ್ಟಿಗೆ ಗ್ಲಾಸಿಂದೆಲ್ಲ ತೆಗೆದಿಡುವ. ಪ್ರತಿಯೊಂದು ಗ್ಲಾಸಲ್ಲಿ ಸಹ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯನ್ನು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.